ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಶರಣು ವಿಶ್ವ ವಚನ ಫೌಂಡೇಷನ್ ಆಯೋಜನೆಯ ವಚನ ಕಥಾ ಪ್ರಪಂಚಕ್ಕೆ ಸರ್ವರಿಗೂ ಶರಣು ಸ್ವಾಗತ. ಹಸಿವೆಂಬ ಹೆಬ್ಬಾವು ಬಸುರ ಬಂದು ಹಿಡಿದಡೆ ವಿಷವೇರಿತಯ್ಯ ಆಪಾದ ಮಸ್ತಕಕ್ಕೆ. ಹಸಿವಿಗನ್ನವನಿಕ್ಕಿ ವಿಷವ ನಿಳುವ ಬಲ್ಲಡೆ ವಸುದೆಯೊಳಗೆ ಆತನೇ ಗಾರುಡಿಗ ಕಾಣ ರಾಮನಾಥ. ಜೇಡರ ದಾಸಿಮಯ್ಯನವರು ಆ ಕಾಲದಲ್ಲೇ ಹಸಿವಿನ ಮಹತ್ವದ ಬಗ್ಗೆ ಎಂತಹ ಅದ್ಭುತವಾದ ವಚನವನ್ನ ರಚಿಸಿದ್ದಾರೆ. ನೀವಾಗಾಗ ಸಾಕಷ್ಟು ಕತೆಗಳನ್ನ ಹೇಳ್ತಾ ಇರ್ತೀರಿ. ಈ ವಚನಕ್ಕೆ ಪೂರಕವಾದ ಒಂದು ಕಥೆಯನ್ನ ಹೇಳಿ ನೋಡೋಣ.
ಒಳ್ಳೆಯ ಸವಾಲನ್ನೇ ಹಾಕಿದ್ದೀರಾ. ಜೇಡರ ದಾಸಿಮಯ್ಯನವರ ವಚನಕ್ಕೆ ಪೂರಕವಾದಂತಹ ಕತೆ ಇದು. ಕಾಗೆ ಕತೆ ಅಥವಾ ಗೂಬೆ ಕಥೆಯಲ್ಲ, ಇದು ನಿಜ ಜೀವನದಲ್ಲಿ ನಡೆದಂತಹ ಒಂದು ಘಟನೆಯನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ದಕ್ಷಿಣ ಆಫ್ರಿಕಾದಲ್ಲಿ 1993ರಲ್ಲಿ ಸೂಡಾನ್ ಅನ್ನೋ ಒಂದು ಸ್ಥಳ ಬರುತ್ತೆ. ಅಲ್ಲಿ ಭೀಕರ ಬರಗಾಲ ಉಂಟಾಗುತ್ತೆ. ಎಂತಹ ಬರಗಾಲ ಅಂದ್ರೆ ತಿನ್ನೋದಿಕ್ಕೂ ಕೂಡ ಕೂಳು ಸಿಗ್ತಾ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಅಲ್ಲಿನ ಜನರ ಬವಣೆಯನ್ನ ನೋಡಿ ಅಲ್ಲಿನ ಸರ್ಕಾರ ಗಂಜಿ ಕೇಂದ್ರಗಳನ್ನ ತೆರೆಯುತ್ತೆ. ಗಂಜಿ ಕೇಂದ್ರಗಳನ್ನ ತೆರೆದು ಅಲ್ಲಿನ ಜನರಿಗೆ ಆಹಾರವನ್ನ ಪೂರೈಸ್ತಾ ಇರುತ್ತೆ. ಹೀಗೆ ಒಂದು ಬಡತನದ ಕುಟುಂಬದಿಂದ ಬಂದಂತಹ ಒಂದು ಮಗು, ತಂದೆ ತಾಯಿಗಳು ಕೆಲಸಕ್ಕೆ ಹೊರಗಡೆ ಹೋಗಿದ್ದಾರೆ. ಆ ಮಗು ನಿಲ್ಲೋದಿಕ್ಕೂ ಕೂಡ ಶಕ್ತಿ ಇಲ್ಲ, ತುಂಬಾ ನಿತ್ರಾಣ ಸ್ಥಿತಿಯಲ್ಲಿದೆ, ನಿಶಕ್ತಿಯಿಂದ ಕೂಡಿದೆ. 5 ವರ್ಷದ ಹೆಣ್ಣು ಮಗು. ಆ ಮಗು ನಿಲ್ಲುತ್ತೆ, ಆದ್ರೆ ನಿಲ್ಲೋದಿಕ್ಕಾಗ್ತಾ ಇಲ್ಲ. ಆ ಪಕ್ಕದಲ್ಲೇ ಗಂಜಿ ಕೇಂದ್ರ ಇದೆ. ಆ ಗಂಜಿ ಕೇಂದ್ರಕ್ಕೆ ಹೋಗಿ ಆಹಾರವನ್ನ ಪಡೆಯೋಣ ಅಂತ ನಡೆಯೋಕ್ಕೆ ಹೋಗುತ್ತೆ, ಆದ್ರೆ ನಡೆಯೋದಿಕ್ಕೆ ಹೆಜ್ಜೆ ಬರ್ತಾ ಇಲ್ಲ. ಆ ಮಗುವಿಗೆ ಶಕ್ತಿ ಇಲ್ಲ. ಆ ಮಗು ತೆವಳಿಕೊಂಡು ಆ ಗಂಜಿ ಕೇಂದ್ರಕ್ಕೆ ಹೋಗ್ತಾ ಇದೆ. ಇನ್ನೇನು ಗಂಜಿ ಕೇಂದ್ರಕ್ಕೆ ಹೋಗಬೇಕು ಅನ್ನುವಷ್ಟರಲ್ಲಿ ಆಕಾಶದಲ್ಲಿ ಒಂದು ಹದ್ದು, ಅದಕ್ಕೂ ಕೂಡ ಹಸಿವಾಗಿದೆ. ಅದು ತನ್ನ ಹಸಿವನ್ನ ಪೂರೈಸಿಕೊಳ್ಳುವುದಕ್ಕೋಸ್ಕರ ಆಕಾಶದಿಂದ ಹಾರಿ ಬಂದು ಆ ಮಗುವಿನ ಮೇಲೆ ಕುಳಿತುಕೊಳ್ಳುತ್ತೆ. ಮಗುವಿಗೂ ಹಸಿದಿದೆ, ಆ ಹದ್ದು ಕೂಡ ಹಸಿದಿದೆ. ಮಗು ಹೊಟ್ಟೆಯ ಹಸಿವನ್ನ ನೀಗಿಸಿಕೊಳ್ಳುವುದಕ್ಕೋಸ್ಕರ ಗಂಜಿ ಕೇಂದ್ರಕ್ಕೆ ಹೋಗುತ್ತಿದೆ. ಆ ಹದ್ದು ತನ್ನ ಹೊಟ್ಟೆಯ ಹಸಿವನ್ನ ನೀಗಿಸಿಕೊಳ್ಳೋದಿಕ್ಕೆ ಆ ಮಗುವಿನ ಮೇಲೆ ಬಂದು ಕುಳಿತುಕೊಂಡು ಆ ಮಗುವನ್ನ ಕೂಗ್ತಾ ಇದೆ.
ಇದನ್ನ 1993ರಲ್ಲಿ ಕೆವಿನ್ ಕಾರ್ಟರ್ ಅನ್ನೋ ಒಬ್ಬ ಫೋಟೋ ಜರ್ನಲಿಸ್ಟ್ ಅನ್ನೋ ಒಬ್ಬ ವ್ಯಕ್ತಿ ಆ ಮಗುವಿನ ಮೇಲೆ ಹದ್ದು ಕುಳಿತುಕೊಂಡು ಕುಕ್ಕುತ್ತಿರುವ ದೃಶ್ಯವನ್ನ ಫೋಟೋ ತೆಗಿತಾನೆ. ತೆಗೆದು ನಂತರ ಅವನು ಹೊರಟೋಗ್ತಾನೆ. ಹೋಗಿ ಅದನ್ನ ತನ್ನ ವಿವಿಧ ಪತ್ರಿಕೆಗಳಲ್ಲಿ ಪ್ರಕಟ ಮಾಡ್ತಾನೆ. ಪ್ರಕಟ ಮಾಡಿದಾಗ ದೇಶ ವಿದೇಶಗಳಿಂದ ಪ್ರಶಂಸೆಯ ಸುರಿಮಳೆ. ಮಗು, ಆ ಮಗುವನ್ನು ಕುಕ್ಕುತ್ತಿರುವಂತಹ ರಣಹದ್ದು. ಅದಕ್ಕೆ ಅಮೆರಿಕದ ನ್ಯೂಯಾರ್ಕ್ನಲ್ಲಿರುವಂತಹ ವಿಶ್ವವಿದ್ಯಾನಿಲಯದಿಂದ ಪುಲಿಟ್ಜರ್ ಪ್ರಶಸ್ತಿ ಅಂತ ಕೂಡ ಬರುತ್ತೆ, ಅಂತಾರಾಷ್ಟ್ರೀಯ ಪ್ರಶಸ್ತಿ. ತದನಂತರ ಅನೇಕರು ಫೋನನ್ನ ಮಾಡಿ ಆ ಕೆವಿನ್ ಕಾರ್ಟರ್ಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇರ್ತಾರೆ. ಆ ಸಲ್ಲಿಸುವಂತಹ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಫೋನ್ ಮಾಡ್ತಾನೆ. ಫೋನ್ ಮಾಡಿ ಕೇಳ್ತಾನೆ, ತುಂಬಾ ಧನ್ಯವಾದಗಳು ಸರ್, ನಿಮಗೆ ಅಭಿನಂದನೆಗಳು, ಒಳ್ಳೆ ಚಿತ್ರವನ್ನ ತೆಗೆದಿದ್ದೀರಾ. ಆ ಮಗು ನಂತರ ಏನಾಯ್ತು ಅಂತ ಪ್ರಶ್ನೆಯನ್ನ ಕೇಳ್ತಾನೆ. ಅದಕ್ಕೆ ಕೆವಿನ್ ಕಾರ್ಟರ್ ಅಲ್ಲಿ ಉತ್ತರ ಇರೋದಿಲ್ಲ. ನಾನು ವಿಮಾನಕ್ಕೆ ಹೋಗ್ಬೇಕಾಗಿತ್ತು, ಆ ಮಗು ತೆಗೆದುಕೊಂಡು ಹೋಗೋದು ಮತ್ತು ಆ ಹದ್ದು ಆ ಮಗುವನ್ನ ಕುಕ್ಕುವಂತ ಸಂದರ್ಭ ಮಾತ್ರ ನನ್ನ ಕಣ್ಣಿಗೆ ಬಿತ್ತು. ಆ ಫೋಟೋವನ್ನ ತೆಗೆದು ನಾನು ವಿಮಾನಕ್ಕೆ ತಡವಾಗುತ್ತೆ ಅಂತ ನಾನು ಹೊರಟೋದೆ ಅಂತ ಹೇಳ್ತಾನೆ. ಸರ್, ಹಾಗಾದ್ರೆ ನನ್ನ ಪ್ರಕಾರ ಅಲ್ಲಿ ಎರಡು ಹದ್ದುಗಳಿದ್ದು, ಒಂದು ಹದ್ದು ಆ ರಣಹದ್ದು, ಮಗುವನ್ನ ಕುಕ್ಕುವಂತಹ ಒಂದು ರಣಹದ್ದು, ಮತ್ತೊಂದು ಆ ಹದ್ದಿನ ಕೈಯಲ್ಲಿ ಕ್ಯಾಮರಾ ಇತ್ತು ಅಂತ ಹೇಳಿ ಈ ಕೆವಿನ್ ಕಾರ್ಟರ್ನನ್ನು ಕೂಡ ಆ ಹದ್ದಿಗೆ ಹೋಲಿಸುತ್ತಾರೆ. ಆಗ ಅವನಿಗೆ ಪಶ್ಚಾತ್ತಾಪ ಆಗುತ್ತೆ, ಖಿನ್ನತೆ ಉಂಟಾಗುತ್ತೆ ಆ ಮಾತಿನಿಂದ. ಅಂದ್ರೆ ಆ ಮಗುವನ್ನ ರಕ್ಷಿಸುವಂತಹ ಅವಕಾಶ ನನಗಿತ್ತು, ಆ ಮಗುವನ್ನ ನಾನು ರಕ್ಷಣೆ ಮಾಡ್ಬೋದಾಗಿತ್ತು, ಆದ್ರೆ ನಾನು ಕೇವಲ ಫೋಟೋ ತೆಗೆಯೋದಕ್ಕೆ ಮಾತ್ರ ನಾನು ಆದ್ಯತೆ ಕೊಟ್ಟು ಅಂತ ಹೇಳಿ ನಂತರ ಅವನು ತನ್ನ 33ನೇ ವಯಸ್ಸಿನಲ್ಲೇ ಆತ್ಮಹತ್ಯೆಗೆ ಶರಣಾಗ್ತಾನೆ. ಅಂದರೆ ಅನೇಕರು ಈ ಫೋಟೋವನ್ನ ತೆಗೆಯೋದ್ರಲ್ಲೇ ನಿರತರಾಗಿ ಮಾನವೀಯತೆಯನ್ನ ಮೆರೆಯುತ್ತಿರುವಂತಹ ಈ ಸಂದರ್ಭವನ್ನ ನೆನಪಿಸುವಂತಹ ಈ ದೃಷ್ಟಾಂತ ಇಡೀ ಮನುಕುಲವನ್ನೇ ಎಚ್ಚರಿಸುವಂತಹ ದೃಷ್ಟಾಂತವಾಗಿದೆ. ಈ ಕಥೆಯ ಮೂಲಕ ನಾವು ಹಸಿದವರಿಗೆ ಅನ್ನವನ್ನ ನೀಡೋಣ. ಯಾರು ಆ ಹಸಿವಿನಿಂದ ಬಳಲುತ್ತಾ ಇರ್ತಾರೋ ಅವರನ್ನ ಕಾಪಾಡುವುದಕ್ಕೆ ನಾವು ಆದ್ಯತೆಯನ್ನ ಕೊಡೋಣ ಅಂತ ಹೇಳ್ತಾ ಈ ಒಂದು ಜೇಡರ ದಾಸಿಮಯ್ಯನವರ ವಚನಕ್ಕೆ ಪೂರಕವಾದಂತಹ ಈ ಕಥೆಯನ್ನ ಹೇಳಿದ್ದೇನೆ. ಈ ಕತೆ ಆ ವಚನಕ್ಕೆ ಪೂರಕವಾಗಿದೆಯಾ?
ಖಂಡಿತ ಹೌದು. ಯಾಕಂದ್ರೆ ಹಸಿವು ಅಂದಾಗ ನಮ್ಗೆಲ್ಲರಿಗೂ ಏನನ್ಸುತ್ತೆ ಅಂದ್ರೆ, ಹಸಿವನ್ನ ನೀಗಿಸೋದಕ್ಕೆ ನಾವು ಎಷ್ಟೆಷ್ಟೆಲ್ಲ ಕೆಲಸಗಳನ್ನ ಮಾಡ್ಕೊಂಡು ಬರ್ತೀವಿ ಅಲ್ವಾ? ಈ ಜಗತ್ತಲ್ಲಿ ಏನ್ ಬೇಕಾದ್ರೂ ನಾವು ತಡಿಬಹುದು, ಆದ್ರೆ ಈ ಹೊಟ್ಟೆ ಹಸಿವನ್ನ ಮಾತ್ರ ತಡೆಯೋದಕ್ಕಾಗಲ್ಲ. ಅಂತಹ ಆ ಮಗುವಿನ ಹಸಿವನ್ನ ಆ ಕ್ಯಾಮೆರಾದಲ್ಲಿ ಫೋಟೋಗ್ರಾಫರ್ ಸೆರೆ ಹಿಡಿತಾನೆ. ಆದ್ರೆ ಅವನಿಗೆ ಮಗುವಿನ ಹಸಿವನ್ನ ನೀಗಿಸೋದಕ್ಕೆ ಅವನ ಪ್ರಯತ್ನ ಅಲ್ಲಿ ನಮ್ಗೆ ಕಾಣಿಸೋದಿಲ್ಲ. ಬರೀ ಕ್ಯಾಮ್ರಾವಿನ ಹಸಿವು ಕಾಣಿಸುತ್ತೆ ಅಲ್ವಾ ನಮಗೆ, ಆದ್ರೆ ಆ ಮಗುವಿನ ಹಸಿವು ಅವನಿಗೆ ಗೊತ್ತಾಗೋದಿಲ್ಲ. ಬಂಧುಗಳೇ, ನಮ್ಗೆಲ್ಲರಿಗೂ ಗೊತ್ತು, ಮನುಷ್ಯನಿಗೆ ಬೇಕಾಗಿರೋದು ಮೊದಲನೇದು ಮಾನವೀಯತೆ. ಆ ಮಾನವೀಯತೆಯನ್ನು ನಾವು ರೂಢಿಸ್ಕೊಳ್ಳಿಲ್ಲ ಅಂತಂದ್ರೆ ಜೀವನದಲ್ಲಿ ನಾವು ಮನುಷ್ಯರು ಅಂತ ಹೇಳ್ಕೊಳ್ಳೋದಕ್ಕೆ ನಾವು ಅರ್ಹರಲ್ಲ ಅಂತ ನಾನಾದ್ರೂ ಭಾವಿಸ್ತೇನೆ. ಅದಕ್ಕೆ ನಾವು ಮೊದಲು ಹಸಿವು ಯಾರಾದ್ರೂ ನಮ್ಮ ಅಕ್ಕಪಕ್ಕದಲ್ಲೇ ಆಗ್ಲಿ, ಸುತ್ತಮುತ್ತಲಿನ ಪ್ರದೇಶದಲ್ಲಿ ಯಾರು ಹಸಿವಿನಿಂದ ಬಳಲ್ತಾ ಇದ್ರೆ ನಾವು ಅವರಿಗೆ ಹಸಿವನ್ನ ನೀಗಿಸೋದಕ್ಕೆ ನಮ್ಮ ಕೈಯಲ್ಲಾದಷ್ಟು ಸಹಾಯವನ್ನ ಮಾಡೋಣ, ದಾಸೋಹವನ್ನ ಮಾಡೋಣ. ಈ ಒಂದು ನಿಟ್ಟಿನಲ್ಲೇ ನಮ್ಮ ಬಸವಣ್ಣನವರು ದಾಸೋಹ ತತ್ವಕ್ಕೆ ಇಷ್ಟೊಂದು ಮಹತ್ವವನ್ನ ನೀಡಿರ್ಬೋದು. ದಾಸೋಹವನ್ನ ಮಾಡಿದ್ರೆ ಅವನೇ ಪರಮಾತ್ಮನಾಗ್ತಾನಂತೆ.
ಕೇಳಿದ್ರಲ್ಲ ವೀಕ್ಷಕರೇ, ಕಣ್ ತೆರೆಯುವಂತಹ ಕಥೆಯನ್ನ ಕೇಳಿದ್ದೀರಾ. ಇದ್ರ ಬಗ್ಗೆ ತಾವು ಏನಂತೀರಾ? ಅದನ್ನ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಕಮೆಂಟ್ ಮಾಡುವುದರ ಮುಖಾಂತರ ಈ ಕಥೆಯ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಳ್ಳಿ. ಮುಂದಿನ ವಿಭಾಗದಲ್ಲಿ ಮತ್ತೊಂದು ಕಣ್ತೆರೆಸುವ ಕಥೆಯನ್ನ ಕೇಳೋಣ. ಸರ್ವರಿಗೂ ಶರಣಾರ್ಥಿಗಳು.
ಈ ವಚನ ಕಥಾ ಪ್ರಪಂಚದಲ್ಲಿ ಬರುವಂತಹ ಕತೆ ನಿಮಗೂ ಇಷ್ಟವಾದ್ರೆ ನಿಮ್ಮ ಸ್ನೇಹಿತರ ಜೊತೆ ಇದನ್ನ ಶೇರ್ ಮಾಡ್ಕೊಳ್ಳಿ.